ಸೋತಾಗ ಬೇಸರ ಬೇಡ, ನಿಜವಾಗಿ ನಮ್ಮವರಾರು ಎಂದು ತಿಳಿಯುವುದೇ ನೀವು ಬಿದ್ದಾಗ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Megha.
Unplanned trips are more beautiful than planned ones. ಹೌದು, ಅನ್ಪ್ಲ್ಯಾನ್ಡ್ ಟ್ರಿಪ್ಸ್ ಅಂದರೆ ಹಾಗೆ ತುಂಬ ಖುಷಿಯನ್ನು ತಂದುಕೊಡುತ್ತೆ, ಎಷ್ಟೋ ಮೆಮರೀಸನ್ನು ಒಟ್ಟಿಗೆ ಮಾಡುತ್ತೆ. ಹಾಗೆ ನಾವು ಸಂಡೇ ಅಲ್ವಾ, ನಾಳೆ ಏನು ಮಾಡೋದು, ಎಲ್ಲಿಗೆ ಹೋಗುವ ಅಂತ ಹೇಳಿ ರಾತ್ರಿ ಯೋಚನೆ ಬಂದಾಗ ರ್ಯಾಂಡಮ್ ಆಗಿ ಎಲ್ಲರೂ ಚಿಟ್ಸ್ ಬರೀವಾ ಅಂತ ಹೇಳಿ ಶುರು ಮಾಡಿದ್ವಿ. ಒಬ್ಬೊಬ್ಬರು ಒಂದೊಂದು ಹೆಸರನ್ನ ಬರೆದ್ವಿ. ಆಗ ಸೆಲೆಕ್ಟ್ ಆಗಿರುವಂಥ ಒಂದು ಹೆಸರಂದ್ರೆ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ. ಹಾ, ದೇವಸ್ಥಾನಕ್ಕೆ ಹೋದರೆ ಎಷ್ಟೋ ಪಾಸಿಟಿವಿಟಿ ಬರುತ್ತೆ, ಅಲ್ಲಿ ಹೋಗುವ ಅಂತ ಹೇಳಿ ಪ್ಲ್ಯಾನ್ ಮಾಡಲಿಕ್ಕೆ ಶುರು ಮಾಡಿದ್ವಿ. ಹಾಗಾಗಿ ಮ್ಯಾಪಿಂಗನ್ನು ನೋಡಿದ್ವಿ. ಮ್ಯಾಪಲ್ಲಿ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ, ಏನೇನು ಮಾಡಬೇಕು ಅಂತ ಹೇಳಿ ನೋಡಿದಾಗ ಅದು ನಮಗೆ ಇಷ್ಟು ಕಿಲೋಮೀಟರ್ ಅಂತ ತೋರಿಸ್ತು. ಆವಾಗ ತುಂಬ ಜೋರು ಮಳೆ ಬೇರೆ, ಏನು ಮಾಡೋದು, ಹೋಗೋದಾ ಬೇಡವಾ ಅಂತ ಹೇಳಿ ಇನ್ನೂ ಪ್ಲ್ಯಾನ್ ನಮ್ಮದು ಫಿಕ್ಸ್ ಆಗಿರಲಿಲ್ಲ. ಕಡೆಗೆ ಓಕೆ, ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗುವ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಅಲ್ಲದೆ ಹೋದರೂ ಅಲ್ಲಿ ಹತ್ತಿರದಿರುವಂಥ ದೇವಸ್ಥಾನಕ್ಕೆ ಹೋಗಿ ಬರುವ, ಅಥವಾ ಆ ವೆದರ್ ಕಂಡೀಷನ್ಸ್ನ ನೋಡಿ ಅದು ಸೂಟೇಬಲ್ ಇದ್ದರೆ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿ ಪ್ಲ್ಯಾನ್ ಆಯಿತು. ಪ್ಲ್ಯಾನ್ ಆದಮೇಲೆ ನಮಗೆ ಹುಡುಗಿರಿಗೆ ಶಾಪಿಂಗ್ ಇಲ್ಲದೆ ಇದ್ರೆ ಆಗತ್ತಾ? ಎಷ್ಟು ಗಂಟೆಗೆ? ಒಂಬತ್ತುವರೆಗೆ ಮಾರ್ಕೆಟಿಗೆ ಹೋದರೆ ಯಾವುದಾದ್ರೂ ಅಂಗಡಿ ಓಪನ್ ಇರುತ್ತಾ? ಇರಲಿಲ್ಲ. ಸುಮ್ಮನೆ ಹೋದರೆ ಹೋಗಲಿ, ಇದ್ದಿದ್ದನ್ನೇ ಹಾಕೊಳ್ವಾ ಅಂತ ಹೇಳಿ ನಾವು ಪ್ಲ್ಯಾನನ್ನು ಶುರು ಮಾಡಿದ್ವಿ.
ನೆಕ್ಸ್ಟ್ ಡೇ ಎಂಟು ಗಂಟೆಗೆ ನಮ್ಮ ಪ್ರಯಾಣ ಶುರುವಾಯಿತು. ಮೋಡ ಕವಿದ ವಾತಾವರಣ, ಜಿಟಿಜಿಟಿ ಮಳೆ, ತಂಪಾದ ಗಾಳಿ, ಮಂಜಿನ ಹೊದಿಕೆ ಹೊತ್ತ ಗುಡ್ಡಗಳು, ಹಸಿ ಮಣ್ಣಿನ ಪರಿಮಳ, ವಾಹ್ ಎಷ್ಟು ಚಂದ ಅಲ್ಲ ನಮ್ಮ ಕರಾವಳಿ ಸೊಬಗು.
ಮೋಡಗಳು ಮುಗಿಲಿಗೆ ಸದ್ದಿಲ್ಲದೆ ಮುತ್ತಿಟ್ಟಿದ ಹಾಗೆ, ಕಾರ್ಮೋಡ ಕರಗಿ ಮಳೆ ಹನಿ ಸುರಿಸಿದ ಹಾಗೆ, ಮುಂಜಾನೆ ಇಬ್ಬನಿ ಹಸಿರೆಲೆಗಳ ಬಿಗಿದಪ್ಪಿದ ಹಾಗೆ, ಸಾಗರದ ಅಲೆಗಳು ತೀರಕ್ಕೆ ಸೋಕುವ ಹಾಗೆ, ಸೂರ್ಯೋದಯಕ್ಕೆ ಹಕ್ಕಿಗಳು ಜೋಗುಳವ ಹಾಡಿದ ಹಾಗೆ, ಸಂಜೆಯ ತಂಗಾಳಿ ಪ್ರಕೃತಿಗೆ ತೊಟ್ಟಿಲ ತೂಗುವ ಹಾಗೆ, ಮಳೆಬಿಲ್ಲು ಭೂಮಿಗೆ ಪ್ರೀತಿಯ ಸಂಕೇತ ತೋರಿದ ಹಾಗೆ, ತೆಂಗಿನ ಗರಿಯ ಮರೆಯಲ್ಲಿ ನೇಸರನ ಕಿರಣಗಳು ಪಿಸುಗುಟ್ಟಿದ ಹಾಗೆ, ಚಿಲಿಪಿಲಿ ಹಕ್ಕಿಗಳ ಕಲರವದಲ್ಲಿ ಪ್ರೇಮ ನಿವೇದನೆ ಮಾಡಿದ ಹಾಗೆ, ಅನುಭವಿಸಿ ಅನುಸರಿಸು ನಿಸರ್ಗದ ಪ್ರೀತಿಯ ಸಂದೇಶವ.
ನಮ್ಮ ನಿಸರ್ಗ ಎಷ್ಟು ಚಂದ ಅಲ್ವಾ, ಅದನ್ನು ವರ್ಣಿಸೋಕೆ ಪದವೇ ಇಲ್ಲ. ಅದರಲ್ಲೂ ವಿಂಡೋ ಸೀಟಲ್ಲಿ ಈ ಮನ್ಸೂನ್ ಸೀಸನಲ್ಲಿ ಮುಂಗಾರು ಮಳೆ ಏನು ನಿನ್ನ ಹನಿಗಳ ಲೀಲೆ ಅಂತ ಹಾಡು ಕೇಳ್ತಾ ಹೋಗೋದೇ ಎಷ್ಟು ಚಂದ ಅಲ್ವಾ. ಘಟ್ಟದ ಸೊಬಗಿನಲ್ಲಿ ಮಳೆಯ ಹನಿ ಮಂದಹಾಸ ಹೊತ್ತು ನಿಂತ ಹಾಗಿತ್ತು. ಹೌದು, ಘಾಟ್ ಸೆಕ್ಷನ್ಸ್ ಎಷ್ಟು ಚಂದವೋ ಹಾಗೆ ವಾಮಿಟಿಂಗ್ ಸೆನ್ಸೇಷನ್ ಕೂಡ ಅದರೊಟ್ಟಿಗೆ ಫ್ರೀಯಾಗಿ ಬರುತ್ತೆ. ಇವೆಲ್ಲವೂ ಪ್ರಯಾಣದಲ್ಲಿ ಸಹಜ. ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ಏರು ಪೇರು, ಕಷ್ಟ ದುಃಖ ಎಲ್ಲವೂ ಇರುತ್ತದೆ. ಅದಕ್ಕೆ ಅಲ್ವಾ ನಮ್ಮ ಜೀವನ ಸುಂದರವಾಗಿರುವುದು.
ನಾವು ಹೊರಟಿರೋದು ನಮ್ಮ ಜಗನ್ಮಾತೆಯನ್ನು ಕಾಣಲು. ಈ ತಾಯಿಗೆ ಬಳೆ ಹರಕೆ ಹೊತ್ತರೆ ಇಷ್ಟಾರ್ಥ ಈಡೇರುವುದು. ಸುತ್ತಲೂ ಹಸಿರು ಬಳೆಗಳಿಂದ ಕಂಗೊಳಿಸೋ ಈ ತಾಯಿಗಿದ್ದಾರೆ ಊರೆಲ್ಲ ಭಕ್ತರು. ನಾಗದೋಷ ಎದುರಾದರೆ ಇಲ್ಲಿದೆ ಪರಿಹಾರ. ಅಂತಹ ಕರುಣೀಕವಿರುವ ಈ ದೇಗುಲವಾದರೂ ಯಾವುದು, ಎಲ್ಲಿದೆ ಅನ್ನೋದಕ್ಕೆ ಪೂರ್ತಿ ವಿಡಿಯೋವನ್ನು ನೋಡಿ. ಎಸ್, ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗದ ಸಿರಿಯ ಮಡಿಲಲ್ಲಿರುವ ವಡನ್ಬೈಲು ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ. ವಡನ್ಬೈಲು ಅಂದ್ರೇನೆ ಜಾಗೃತ ಕ್ಷೇತ್ರ. ವಡನ್ಬೈಲು ಪದ್ಮಾವತಿ ಮೂಲತಃ ಜೈನ ದೇಗುಲ. ಬಳೆ ಪದ್ಮಾವತಿಯು ಪಾರ್ಶ್ವನಾಥ ತೀರ್ಥಂಕರರ ಯಕ್ಷಿ. ಸರ್ಪ, ಜಪಮಾಲೆ, ಗಜ, ಕಮಲ ಇತ್ಯಾದಿಗಳನ್ನೆಲ್ಲ ತನ್ನ ಒಟ್ಟಿಗೆ ಹೊಂದಿರುವ ದೇವಿಯಾಗಿದ್ದಾಳೆ. ಮೂಲತಃ ಹುತ್ತದ ರೂಪದಲ್ಲಿರುವ ತಾಯಿಯು ಭಕ್ತರ ಇಷ್ಟಾರ್ಥ ಪೂರೈಸುತ್ತಾಳೆ. ಸಮಸ್ಯೆಯ ಪರಿಹಾರವಾದರೆ ಬಳೆ ಕೊಡುವ ಸಂಪ್ರದಾಯ ಇಲ್ಲಿದೆ. ಹೀಗೆ ಹರಕೆ ರೂಪದಲ್ಲಿ ಬಂದ ರಾಶಿ ರಾಶಿ ಬಳೆಗಳನ್ನು ದೇವರ ಸನ್ನಿಧಾನದಲ್ಲಿ ಕಾಣಬಹುದಾಗಿದೆ.
ರೂಪದೊಳು ಗೋಚರಿಸಿ ಹುತ್ತದೊಳು ಅವತರಿಸಿ ವನಸಿರಿಯ ಸೀರೆ ಧರಿಸಿ ಹಣೆಗೆ ಕುಂಕುಮವನ್ನು ಇರಿಸಿ.
ಇನ್ನು ಇಲ್ಲಿ ಅತ್ಯಂತ ಎತ್ತರದ ಏಳು ತಲೆಗಳ ಮುಕ್ತಿನಾಗನಿದ್ದಾನೆ. ಇಲ್ಲಿಗೆ ಬಂದು ಮುಕ್ತಿನಾಗನಿಗೆ ನೂರ ಎಂಟು ಪ್ರದಕ್ಷಿಣೆ ಹಾಕಿ ಅಭಿಷೇಕ ಮಾಡಿದರೆ ದೋಷದಿಂದ ಮುಕ್ತಿ ಸಿಗುತ್ತದೆ ಅನ್ನೋ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಪರಿವಾರದಲ್ಲಿ ಭೂತರಾಜನಿದ್ದಾನೆ. ಆ ದೇವರ ಮಹಿಮೆಯಂತೂ ಅಪಾರ. ಇಲ್ಲಿ ಏನಾದರೂ ವಸ್ತುವನ್ನು ಕಳೆದುಕೊಂಡರೆ ಹಾಗೆ ದೃಷ್ಟಿದೋಷ ಇದ್ದರೆ ಪರಿಹಾರ ಆಗುತ್ತೆ ಎನ್ನುವ ಪ್ರತೀತಿ ಇದೆ. ಇದು ಧರ್ಮಕ್ಷೇತ್ರವೂ ಆಗಿದ್ದು ಪದ್ಮಾವತಿ ತಾಯಿಯ ಅಪ್ಪಣೆಯ ಮೇರೆಗೆ ಭೂತರಾಜ ಇಲ್ಲಿ ನೆಲೆಸಿದ್ದಾನೆ.
ದರ್ಶನವ ಕೊಡುವವಳೇ, ದರ್ಶನವ ಕೊಡುವವಳೇ, ದರ್ಶನವ ಕೊಡುವವಳೇ.
ಯಾವುದೇ ಅನ್ಯಾಯ ಮೋಸಕ್ಕೆ ಒಳಗಾದವರು ಇಲ್ಲಿ ನಿಂತು ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ, ಪರಿಹಾರ ನಿಶ್ಚಿತ. ಉಳಿದಂತೆ ಚೌಡೇಶ್ವರಿ, ಮಹಾಸತಿ, ಸಂಪತ್ನಾಗ, ಕ್ಷೇತ್ರಪಾಲರ ದೇಗುಲಗಳೂ ಇಲ್ಲಿವೆ.
ವೀರರಾಜಯ್ಯರಲ್ಲಿ ಇರುವ ಭಕ್ತಿಯನ್ನು ಕಂಡು ಈಜಿನ ಭಕ್ತಗೆ ಒಲಿದು ಕ್ಷೇತ್ರಕ್ಕೆ
ಹೊರಗಡೆ ಪ್ರಾಂಗಣದಲ್ಲಿ ಒಂದೇ ಕಲ್ಲಿನಲ್ಲಿ ನವಗ್ರಹ ಇರುವುದು ಇಲ್ಲಿನ ವಿಶೇಷ. ಇನ್ನೆರಡು ಲಕ್ಕಿ ಗಿಡಗಳು ಹಾಗೂ ನಾಗಬನ ಆವರಣದಲ್ಲಿದೆ. ಬಂದ ಭಕ್ತರಿಗೆ ಮೂರೊತ್ತು ಅನ್ನ ನೀರು ಕೊಟ್ಟು ಕಾಯುವ ಕ್ಷೇತ್ರವಿದು.
ಈಜಿನ ಭಕ್ತಗೆ ಒಲಿದು ಕ್ಷೇತ್ರಕ್ಕೆ ದೇವಿಯಾದಿ ಈ ಸ್ಥಳಕ್ಕೆ ಬರುವ ಭಕ್ತರು ತರುವ ಹೂ ಹಣ್ಣು ಕಾಯಿಗಳ ಪಡೆದು ಸಂತಸದಲ್ಲಿ ವರವನ್ನು ಕೊಡುವವಳೇ ವರವನ್ನು.
ನಮಗೆ ತಾಯಿಯ ದರ್ಶನ ಸಿಕ್ಕಿದ್ದು ನಮ್ಮ ಸೌಭಾಗ್ಯವೇ ಹೌದು. ನಮಗೇನೋ ಒಂಥರ ತೃಪ್ತಿ ಅಂತ ಅನಿಸ್ತು. ಜೀವನದಲ್ಲಿ ಏನೇ ಆಗಬೇಕಾದ್ರೂ ನಮಗೆ ತಾಯಿಯ ಅನುಗ್ರಹ ಇರಬೇಕು, ಹಾಗೆ ಸರಿಯಾದ ಸಮಯ ಬರಬೇಕು, ಎಲ್ಲವೂ ಸರಿಯಾಗಿ ಆಗತ್ತೆ, ನಾನು ನಿನ್ನ ಬೆನ್ನಿಂದ ಇರ್ತೀನಿ ಅನ್ನುವಂಥ ಸೂಚನೆ ನನಗೆ ತಾಯಿ ಕೊಟ್ಟ ಹಾಗಿತ್ತು. ನೀವು ಯಾರಾದರೂ ಜೋಗ ಜಲಪಾತ ಕಡೆ ಬಂದರೆ ವಡನಬೈಲು ಶ್ರೀ ಬಳೆ ಪದ್ಮಾವತಿ ದೇವಸ್ಥಾನವನ್ನು ವಿಸಿಟ್ ಮಾಡದೆ ಹೋಗಬೇಡಿ. ನಿಮ್ಮ ಮನಸ್ಸಿಗೆ ಏನೋ ಒಂಥರ ಖುಷಿ, ನೆಮ್ಮದಿಯನ್ನು ಸಿಕ್ಕೇ ಸಿಗುತ್ತೆ.
ಹಾಗೆ ಎಲ್ಲರಿಗೂ ಮುಖ್ಯವಾದ ಸೂಚನೆ, ಇಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಫೋನ್ಪೇ ಹಾಗೂ ಗೂಗಲ್ ಪೇ ಅಥವಾ ಡಿಜಿಟಲ್ ಪೇಮೆಂಟ್ ಯಾವುದೇ ಕಾರಣಕ್ಕೂ ಇಲ್ಲಿ ನಡೆಯೋದಿಲ್ಲ. ಹಾಗಾಗಿ ನೀವು ಕ್ಯಾಶ್ ತರೋದನ್ನು ಮರಿಬೇಡಿ.
ಬಾನಾಚೆಯೆಲ್ಲೆಲ್ಲೋ ಸುರಲೋಕವಿಹುದಂತೆ, ಇರಲಾರದು ಅಂತ ಲೋಕವೊಂದು. ಜೋಗದ ಜೊತೆ ಇರುವಾಗ ಅದುವೇ ಸ್ವರ್ಗವು ನಮಗೆ, ಮನದಿ ವೀಣೆಯ ನುಡಿವ ಪ್ರೇಮ ಬಂದವು. ಇಷ್ಟು ದೂರ ಬಂದು ನಮ್ಮ ವಿಶ್ವವಿಖ್ಯಾತ ಜೋಗ ಜಲಪಾತವನ್ನು ನೋಡದೆ ಹೋದ್ರಾಗತ್ತಾ? ಅದನ್ನೂ ಒಂದು ಕಣ್ಣಾಯಿಸ್ಕೊಂಡು ನಮ್ಮ ಮನೆಯತ್ತ ಪಯಣವನ್ನು ಬೆಳೆಸ್ತೀವಿ.
ಧರೆಯ ಕೊರಳ ಪ್ರೇಮದ ಮಾಲೆ ಸುರಿವ ಒಲುಮೆಯ ಜಡಿ ಮಳೆಗೆ.
ಹಾಗೆ ನಮಗೂ ಕೂಡ ಆ ಜಗನ್ಮಾತೆಯ ದರ್ಶನ ಪಡೆಯುವ ಅನುಗ್ರಹ ಇತ್ತು. ಶ್ರೀ ವಡನಬೈಲು ಬಳೆ ಪದ್ಮಾವತಿ ಅಮ್ಮನವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನೋ ಸುಖಿನೋ ಭವಂತು.
ಒಲವು ಎಲ್ಲಿ ಕುಡಿ.